ಎಲ್ಲ
ಅವರು ಪಾತ್ರ ಮಾಡ್ತಾರೆ ಚೆನ್ನಾಗಿ, ಅವ್ರನ್ನೂ ಹಾಕೊಳ್ಳಿ.
ಪತ್ರಕರ್ತರಿಗೆ ನಮಸ್ಕರಿಸ್ತಾ, ಆಮೇಲೆ ಇವತ್ತು ಈ ಬಿಲ್ಲಾರಿ ಚಿತ್ರದ ಮುಹೂರ್ತಕ್ಕೆ ಶುಭ ಹಾರೈಸಲು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರುಗಳು, ಸಿನಿಮಾ ರಂಗದ ಧುರೀಣರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ತಾಂತ್ರಿಕ ವರ್ಗದವರು ಮತ್ತು ನಟ ನಟಿಯರು. ಸೊ ಈ ಚಿತ್ರ ಬಿಲ್ಲಾರಿ ಒಂದು ನಾನು ಸಬ್ಜೆಕ್ಟ್ ಕೇಳಿದೆ, ಅದಕ್ಕೆ ಅಟ್ಲೀಸ್ಟ್ ಬಿಲ್ಲಾರಿ ಅಂದರೆ ಏನು ಹೇಳಿ ಸಾಕು, ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬೇಡಿ ಅಂತಲೂ ಕೂಡ ಹೇಳಿದೆ. ಯಾಕಂದರೆ ಸಬ್ಜೆಕ್ಟ್ ಏನೋ ತುಂಬ ಸಸ್ಪೆನ್ಸ್ ಆಗಿದೆ ಅನ್ನೋ ಅಂಥದ್ದು ಇದ್ದಿದ್ದಕ್ಕೆ ಆಯಿತು, ಬಿಲ್ಲಾರಿ ಅಂದರೆ ಏನು ಅದನ್ನ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಕೇಳಿಕೊಂಡೆ. ಹೇಳಿದ್ರು ಅದೊಂದು ರಾಜನ ಕತೆ, ಒಂದು ಜನಾಂಗದ ರಾಜನ ಕತೆ ಅಂದರು. ಸಾಕು, ಇನ್ನು ಮುಂದಿನ ಏನು ಹೇಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ಅವು ರಿವೀಲ್ ಆಗೋದು ಬೇಡ ಅಂಥೇಳಿ. ಸೊ ಈ ಒಂದು ಚಿತ್ರ ನಾನು ಇವತ್ತು ಒಂದು ವಿಚಾರವನ್ನು ಭಾಳ ದಿವಸಗಳಿಂದ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಆದರೆ ಅದನ್ನು ಹೇಳೋದಕ್ಕೆ ಅವಕಾಶ ಆಗಿರಲಿಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ಜ್ಞಾಪಕ ಬಂದಿರಲಿಲ್ಲ. ಇವತ್ತು ಈ ಮಂಗಳೂರಿನ ತಂಡ ಏನಾದರೂ ಕರ್ನಾಟಕ ಕನ್ನಡ ಚಿತ್ರರಂಗವನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅಂದರೆ ಅದು ಮಂಗಳೂರಿನ ಬಂಟರು ಮತ್ತು ಶೆಟ್ರು ತಂಡ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಭಾಳಷ್ಟು ಅಂದರೆ ನನ್ನ ಕಾಂತಾರ ಆಗ್ಬೋದು ಮತ್ತು ಇದೆಲ್ಲ ಭಾಳ ಅಲ್ಲಿವರೆಗೂ ಅಲ್ಲಿಂದ ಬಂದಿರೋರು, ನಿಮ್ಮ ತಂಡನೂ ಕೂಡ ಮಂಗಳೂರದು ಜನ ಜಾಸ್ತಿ ಇದ್ದಂಗಿದ್ದಾರೆ ಅಲ್ವಾ?
ಇಲ್ಲ, ಮಂಗಳೂರು ಮತ್ತೆ ಬೆಂಗಳೂರು ಒಟ್ಟಿಗೆ ಇದ್ದಾರೆ.
ಅದೇ ಮಂಗಳೂರು, ಅದೇ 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 Mangaluru Bengaluru collaboration, very good. So ನಾನು ಅದೇ ಸಂಪೂರ್ಣವಾಗಿ ಆಗದೆ ಹೋದ್ರು ಅಟ್ಲೀಸ್ಟ್ ಕೊಲಾಬ್ರೇಷನಲ್ಲಿ ಇದ್ದರೆ ಇನ್ನೂ ಸ್ವಲ್ಪ ಹೆಚ್ಚಿನ ನಾರ್ಮಲ್ಗಿನ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ತುರ್ತು ಕಾರ್ಯಕಾರಿ ಸಮಿತಿಯ ಸಭೆಗೆ ಹೋಗಬೇಕಾದ್ರಿಂದ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲಿರೋ ಎಲ್ಲ ನನ್ನ ಸ್ನೇಹಿತರುಗಳು ಮಾತಾಡ್ತಾರೆ, ಭಾಳಷ್ಟು ಜನ ಸ್ನೇಹಿತರುಗಳಿದ್ದಾರೆ, ಎಲ್ಲರೂ ಅವ್ರವ್ರದ್ದೇ ಆದಂಥ ವಿಚಾರಗಳನ್ನ ಅವ್ರು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಈ ಸಿನಿಮಾ ಬಿಲ್ಲಾರಿ ಅನ್ನುವಂಥದ್ದು ನಿಜಕ್ಕೂ ಒಂದು ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ಇದನ್ನು ನಾವು ಕತೆ ಮಾಡಬೇಕಾದ್ರೆ ತುಂಬ ಒಂದು ಹಾರ್ಡ್ ವರ್ಕಾಗಿ ಮಾಡಿದ್ದೀವಿ. ಆದ್ದರಿಂದ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಅವರವರ ಭಾವನೆಗಳು ತಕ್ಕಂತಾರೆ ಅವರು ಏನು ಅನ್ಕೋತಾರೆ ಅದ್ರ ಹೇಳ್ತಾ ಇದ್ದೀನಿ.
ಏನದು ಬಿಲ್ಲಾರಿ ಅಂದ್ರೆ ಏನು?
ಸರ್, ಇದು ಬಿಲ್ಲಾರಿ ಅನ್ನುವಂಥದ್ದು ನಿಮಗೆ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ. ಆ ಬಿಲ್ಲಾರಿ ಅಂದರೆ ನಿಮಗೆ ಅದರಲ್ಲೇನು ಉತ್ತರ ಸಿಗುತ್ತೆ. ಈ ಬಿಲ್ಲಾರಿ ಅನ್ನುವಂಥದ್ದು ನೀವು ಕಂಪ್ಲೀಟಾಗಿ ಅರ್ಥ ಬೇಕಂದರೆ ಬಂದು ನೀವು ಸಿನಿಮಾವನ್ನು ನೋಡ್ಬೇಕಾಗುತ್ತೆ.
ನಾನು ನೋಡಿ ಇಲ್ಲ, ಈಗ ಏನಾದರೂ ಹೇಳ್ಬೇಕಲ್ಲ.
ಅಲ್ಲ, ಈಗ ಆ ಬಿಲ್ಲಾರಿ ಅನ್ನೋದು ಒಂದು ಡಿಕ್ಷನರಿಲಿ ಹುಡುಕಿದಾಗ ಅದರ ಅರ್ಥ ಇರೋದು ಬೇರೆ. ಇಲ್ಲಿ ನಾವು ಕೊಟ್ಟಿರುವಂಥದ್ದು ಒಂದು ಪಾತ್ರದ ಹೆಸರು ಇದು. ಈಗ ಒಂದು ಪಾತ್ರದ ಹೆಸರು, ಆದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಒಂದು ಹಿಸ್ಟಾರಿಕಲ್ ಥರ ಒಂದು ಸಬ್ಜೆಕ್ಟನ್ನು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ.
ಈ ಪೋಸ್ಟಲ್ಲಿರುವಂಥವ್ರು ಯಾರು? ಅರುಣ್ ಸಾಗರ
ಈ ಪೋಸ್ಟಲ್ಲಿರುವಂಥದ್ದು ಒಂದು ಕೇವಲ ಒಂದು ಪಾತ್ರ ಇದು. ಅಂದರೆ ಆ ವ್ಯಕ್ತಿ ರೀ ಕೇವಲ ಒಂದು ಸಂತಾಲ ಅನ್ನುವಂಥ ಬರುವಂಥ ಒಂದು ಕ್ಯಾರೆಕ್ಟರ್ ಅದು.
ಅಲ್ಲ, ಆ ವ್ಯಕ್ತಿ ಯಾರು ಅಂತ? ಅಲ್ಲ, ಅರುಣ್ ಸಾಗರ್ ಥರ ಇದ್ದಾರೆ ಅವರಲ್ವಾ?
ಅದ ಪಾತ್ರದ ಹೆಸರು ಸಂತಾಲ್ ಅಂತಾರೆ. ಪಾತ್ರಧಾರಿ ಬಂದು ಬಲರಾಮ್ ಸರ್ ಅಂತ ಇದ್ದಾರೆ, ನಮ್ಮ ಕಲಾವಿದರು
ಮಲ್ಲರಾಜವಾಡಿ.
ಬಲರಾಮ್ ಪಂಚಾಳ್ ಅಂತಾರೆ. ಬಲರಾಮ್ ಪಂಚಾಳ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಸರಿ.
ಮಾತಾಡಿ ಮಾತಾಡಿ.
ಸರ್, ಏನೋ ಕೇಳ್ತಾರೆ. ಈಗ ಅವರೊಬ್ರು ರಾಜನ ಕತೆ ಅಂತ ಹೇಳಿದ್ರು.
ಸರ್ ಇದು
ಹೌದ್ರಿ,
ಸೊ ಆ ಥರದ ಕಾಲ್ಪನಿಕ
ಅಂದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಇದು. ಅಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ದಾಖಲಾತಿಗಳು ನಮ್ಗೆ ಸಿಗಲಿಲ್ಲ. ಬಟ್ ಇದು ಬಿಲ್ಲಾರಿ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗದ ಒಂದು ರಾಜನ ಕಥೆ ಅನ್ನೋದು ಇದೆ ಆಲ್ರೆಡಿ. ಬಟ್ ಇದು ಯಾವುದೇ ರೀತಿಯ ದಾಖಲಾತಿಗಳು ಇಲ್ಲ.
ಕಥೆಯ ಯಾವ ಯಾವ ಒಂದು ಹಿನ್ನೆಲೆಯಿಂದ ಬರುತ್ತೆ ಅಂತ?
ಈ ಕತೆ ಈ ಒಂದು ಹಿನ್ನೆಲೆ ನೋಡಿದ್ರೆ ಬಿಲ್ಸ್ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗ ಇದೆ, ಟ್ರೈಬ್ಸ್ ಆ ಒಂದು ಬೇಸ್ ಇಟ್ಕೊಂಡು ಇದನ್ನ ನಾವು ಸರ್ಚ್ ಮಾಡಿ ಸಂಶೋಧನೆಯಿಂದ ನೋಡಿ ಕೆಲವೊಂದೆಲ್ಲ ಪುಸ್ತಕಗಳನ್ನ ಗ್ರಂಥಗಳನ್ನ ಸ್ಟಡಿ ಮಾಡಿ ಈ ಒಂದು ಟೈಟ್ಲನ್ನು ಈ ಕತೆಗೆ ಪೂರಕವಾಗಿ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ.
ಆ ಕಮ್ಯುನಿಟಿ ಜನ ಯಾವ ಪ್ರಾಂತ್ಯದಲ್ಲಿದ್ದಾರೆ?
ಈಗ ಆ ಪ್ರಾಂತ್ಯದಲ್ಲಿರೋದು ಆ್ಯಕ್ಚುಲಿ ಕರ್ನಾಟಕದಲ್ಲಿ ತುಂಬ ಜನ ಕಡಿಮೆ ಇರೋದ್ರಿ, ತುಂಬ ಜಾಸ್ತಿ ಇರೋದು ಗುಜರಾತು, ಹಾಗೆ ರಾಜಸ್ಥಾನದಲ್ಲಿ ಇರೋದ್ರಿ. ಇವತ್ತು ಭಾರತದಾದ್ಯಂತ ಇರೋದು 11 ಲಕ್ಷ ಜನ ಇವತ್ತು ಬಿಲ್ಸ್ ಜನಾಂಗ ಇದೆ ಅಂತ ನಾನು ಕೇಳ್ಬಿಟ್ಟಿದ್ದೀನಿ
ಶೂಟಿಂಗ್ ಎಲ್ಲೆಲ್ಲಿ ಮಾಡ್ತೀರಾ?
ಸರ್. ಇದು ಬಂದು ನಾವು ಒಂದು ಪ್ಲಾನ್ ಮಾಡಿರೋ ಪ್ರಕಾರ ಅಂದರೆ ಅರಸೀಕೆರೆ, ಹಾಸನ, ಚಿಕ್ಕಮಗಳೂರು, ಧಾರವಾಡ, ಅಣ್ಣಿಗೆರೆ, ಆಮೇಲೆ ಗಜೇಂದ್ರಗಡ ಕೋಟೆ, ಯಾಣ ಅಂತ ಈ ಥರ ಎಲ್ಲ ಪ್ಲಾನ್ ಮಾಡ್ಕೊಂಡು ಇಟ್ಟಿದ್ರು. ಇಲ್ಲಿ ಬೆಂಗಳೂರು ಸ್ವಲ್ಪ ಸುತ್ತಮುತ್ತ.
ಸರ್, ಇದು ನಿಮ್ಮ ಮೊದಲನೇ ಸಿನಿಮಾನ? ಬೇರೆ ಸಿನಿಮಾದಲ್ಲಿ ಏನಾದ್ರು ಕೆಲಸ ಮಾಡಿದ್ದೀರಾ?
ಇಲ್ಲ, ಬೇರೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಮುಂಚೆ ಒಂದು ಸೂರ್ಯಕೋಟೆ ಅಂತ ಸಿನಿಮಾ ಮಾಡಿದ್ದಾರೆ. ಅದು ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ನಿಂತೋಯಿತು. ಹೀಗಾಗಿ ಇದು ನನಗೆ ಫಸ್ಟ್ ಸಿನಿಮಾವಾಗಿ ಈಗ ನಿರ್ದೇಶನ ಮಾಡ್ತಾ ಇರೋದು ಸರ್.
ನಿಮ್ಮ ಯಾವ ಊರು ಸರ್ ನಿಮ್ಮದು?
ನಂದು ಹುಣಸಾಳ್ PG ಅಂತ, ಗೋಕಾಕ್ ತಾಲೂಕಿನ ಬೆಳಗಾಂ ಡಿಸ್ಟಿಕ್ ಸರ್.
ನಮ್ಗೆ ಯಾರು ಹೇಳಿ ಸಿನಿಮಾದಲ್ಲಿ ಇನ್ಯಾರು?
ಕೇಳಿ ನವೀನ್ ಬೋಂದೆ ಸರು, ಹಾಗೆ ಪ್ರಕಾಶ್ ತುಮ್ಮಿನಾಡು ಸರ್, ಆಮೇಲೆ MK Math sir ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಹಾಗೆ ನಮ್ಮ ಚೈತ್ರ ಲೋಕನಾಥ್ ಅವರು ನಾಯಕಿಯಾಗಿ ಮಾಡ್ತಾ ಇದ್ದಾರೆ, ರಿಷಿಕ್ ಶೆಟ್ಟಿ ಸರು ಹೀರೋ ಆಗಿ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಬಲರಾಮ್ ಸರ್ ಇದ್ದಾರೆ, ಆಮೇಲೆ ಇನ್ನೂ ಪ್ರಕಾಶ್ ಬೆಳವಾಡಿ ಸರ್ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಇನ್ನೂ ಅದು ಡಿಸೈಡ್ ಆಗಿಲ್ಲ. ಆಗಿದೆ.
ಅಗಸ್ತ್ಯ ಅವರು ಕ್ಯಾಮ್ರಾಮನ್, DOP ಆಗಿ
ಕ್ಯಾಮ್ರಾಮ್ಯಾನು
DOP ಆಗಿ ಅಗಸ್ತ್ಯ ಅವರು, ಅಗಸ್ತ್ಯ ಗೌಡವರು. ಆಮೇಲೆ ಸುಭಾಷ್ ಅಂದ್ಬಿಟ್ಟು ಮ್ಯೂಸಿಕ್ಕು ನಮ್ಮ ಚೆನ್ನಾಗಿ.
ಸುಭಾಷ್ ಮ್ಯೂಸಿಕಲ್ ಚೆನ್ನೈ.
ಆಮೇಲೆ ನಮ್ಮ ಮರವಂತೆ ಸರ್ ಅವರು ಲಿರಿಕ್ಸ್ ಬರಿತಾ ಇದ್ದಾರೆ ಇದಕ್ಕೆ. ಈ ಒಟ್ಟು 4 ಸಾಂಗ್ಗಳಿದೆ. ಆ 4 ಸಾಂಗಲ್ಲಿ ಒಂದು ಸಾಂಗ್ ಇವರು ಲಿರಿಕ್ಸ್ ಬರಿತಾ ಇದ್ದಾರೆ. ನೆಕ್ಸ್ಟ್ ಫೈಟ್ ಇದೆ, 4 ಫೈಟ್ ಮಾಡಿದ್ದೀವಿ. ಒಟ್ಟು ಒಂದು ಕಮರ್ಷಿಯಲ್ ಆಗಿ ಒಂದು ಸಿನಿಮಾವನ್ನು ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಇದು ನಾವು ಪ್ರಿಪ್ರೇಷನ್ ಎಲ್ಲ ಪ್ಲಾನ್ ಮಾಡಿದ್ದೀವಿ. ಪ್ರಿಪ್ರೇಷನ್ ಪ್ಲಾನ್ ಮಾಡಿಕೊಂಡು ಇನ್ನೊಂಚೂರು ಅಬೋ ಒಂದು 10th ಮೇಲೆ ಸ್ಟಾರ್ಟ್ ಮಾಡುವಂಥ ಒಂದು ಪ್ಲಾನಿಂಗಲ್ಲಿದೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ವಂದನೆಗಳು. ನೀವೆಲ್ಲ ಬಂದಿರೋದು ನಮಗೆ ತುಂಬ ಸಂತಸ ತಂದಿದೆ. ನಿಮ್ಮ ಪ್ರಶ್ನೆ ಕೇಳುವುದು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಇದಕ್ಕೆ ಮುಂಚೆ ಏನಾದ್ರು
ನನ್ನ ಹೆಸರು ರಿಶ್ವಿಕ್ ಶೆಟ್ಟಿ ಅಂತ. ಇದಕ್ಕೆ ಮುಂಚೆ ನಾನು, ಇದು ನನ್ನ ಮೊದಲನೇ ಸಿನಿಮಾ, ಚೊಚ್ಚಲ ಸಿನಿಮಾ. ಇದಕ್ಕೆ ಮುಂಚೆ ನಾನು ಡ್ರಾಮಾ ಮತ್ತು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿ.
ಈ ಸಿನಿಮಾಗೆ ಏನು ತಯಾರಿ ಮಾಡ್ಕೊಂಡಿರೋದು? ಹೀರೋ ಆಗಿ ಬರೋದಕ್ಕೆ ಏನಾದರೂ ಟ್ರೈನಿಂಗ್ ಏನಿಗೆ ಹೋಗಿದ್ದೀರಾ?
ಹಾಂ, ಖಂಡಿತ ಸರ್, ಟ್ರೈನಿಂಗ್ ಹೋಗಿದ್ದೀನಿ, ಜಿಮ್ಗೆಲ್ಲ ಹೋಗ್ತಾ ಇದ್ದೀನಿ, ಮತ್ತು ಫೈಟ್ ಕ್ಲಾಸಸ್ಗೆಲ್ಲ ಹೋಗ್ತಾ ಇದ್ದೀನಿ.
ನೀವೇ ಪ್ರೊಡ್ಯೂಸರ್?
ಹಾಂ ಹೌದು, ನಾವೇ ಪ್ರೊಡ್ಯೂಸರ್.
ಸರ್, ನಿಮ್ಮ ಪಾತ್ರ ಯಾವ ಥರ ಇರುತ್ತೆ ಈ ಸಿನಿಮಾದಲ್ಲಿ?
ಇದರಲ್ಲಿ 2 ಪಾತ್ರ ಅಂತ ಹೇಳ್ಬೋದು.
ಅದು ಆ್ಯಕ್ಚುಲಿ ಫುಲ್ ಪಾತ್ರದ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ರೆ ಅದು ಸ್ಟೋರಿನೇ ನಾನು ಒಂದು ಎಳೆ ಬಿಟ್ಟು ಕೊಟ್ಟಂಗೆ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ
ಅಲ್ಲ, ಏನಾಗಿರ್ತೀರ?
ಒಂದು ರಾಜನ ಪಾತ್ರ, ಇನ್ನೊಂದು ಆಫೀಸರ್ ಪಾತ್ರ, ಈ ಥರ ಇರುತ್ತೆ. ಫುಲ್ ಸಸ್ಪೆನ್ಸಲ್ಲಿ ಹೋಗುತ್ತೆ. ಮತ್ತು ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ ಎಲ್ಲ ರಸಗಳು ಇದರಲ್ಲಿದೆ ಚಿತ್ರದಲ್ಲಿ. ಈ
ಇಲ್ಲಿ ಪೌರಾಣಿಕ ಮತ್ತು ಈಗಿಂದು ಎರಡೂ ಇದೆಯಾ?
ಎರಡು ಅಂದರೆ 1990s back ಡ್ರಾಪಲ್ಲಿ ಆ ಥರ ಮೂವಿ ಸ್ಟಾರ್ಟ್ ಆಗುತ್ತೆ.
ಪ್ರೊಡ್ಯೂಸರ್ ಆಗಿದ್ದೀರಿ, ಹೇಗೆ ಅಂದರೆ ನೀವೇ ಕತೆ ಬರೆದು ನೀವೇ ಪ್ರೊಡ್ಯೂಸ್ ಮಾಡಬೇಕು ಡಿಸೈಡ್ ಮಾಡಿದ್ದಾ ಹೇಗೆ? ಅಥವಾ ಪ್ರೊಡ್ಯೂಸರ್ ಸಿಗಲಿಲ್ಲ ಅಂತ ನೀವು ಮಾಡಿದ್ದ?
ಹಾಗಿಲ್ಲ, ಅದು ನಾವು ನಮ್ಮ ಒಂದು ಕಂಟ್ರೋಲಲ್ಲಿದ್ದರೆ ನಮಗೆ ಏನು ಕೆಲಸ ಮಾಡೋದು ಈಸಿ ಅಲ್ವಾ? ಅದೊಂದು ಕಾರಣದಿಂದ. ಮತ್ತು ನಾವೇ ಒಂದು ಕತೆ ಮಾಡಬೇಕಂತ ಮುಂಚೆಯಿಂದನೂ ನಮಗೆ ಒಂದು ಆಸಕ್ತಿ ಅಂದರೆ, ಅದರ ಸಲುವಾಗಿ ನಾವೆಲ್ಲ ಒಂದು ತಂಡ ಕುತ್ಕೊಂಡು ಒಂದು ಸ್ಟೋರಿ ಮಾಡಿ ಎಲ್ಲ ಡಿಸ್ಕಷನ್ಸ್ ಮೂಲಕ ಒಂದು ಒಳ್ಳೆ ಕತೆ ಬಂದಿದೆ.
ಸ್ಟೋರಿ ಹುಟ್ಕೊಂಡಿದ್ದೆ ಹೇಗೆ? ಯಾಕಂದ್ರೆ ನೀವೇ ಸ್ಟೋರಿ ಬರೆದಿರೋದು.
ಹೌದು,
ಸೊ ಒನ್ ಲೈನ್ ಏನು ಹೇಳ್ಬೋದು ನೀವು ಈ ಸ್ಟೋರಿಗೆ?
ಅದೇ ಹೇಳ್ತಾ ಇಲ್ಲ.
ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮನ್ನು ಆಶೀರ್ವದಿಸಿ. ಯಾಕಂದರೆ ಒಳ್ಳೆಯ ಸಬ್ಜೆಕ್ಟು, ಹೊಸ ಸಬ್ಜೆಕ್ಟು, ವಿಭಿನ್ನವಾದ ಕಂಟೆಂಟು ಎಲ್ಲನೂ ಇದೆ. ಎಲ್ಲ ರೀತಿಯ ಒಂದು ನವರಸಗಳು ಈ ಸಿನಿಮಾದಲ್ಲಿದೆ. ಬಂದು ಆಶೀರ್ವಾದ ಮಾಡಬೇಕು.
ನಮಸ್ಕಾರ, ನನ್ನ ಹೆಸರು ಚೈತ್ರ ಲೋಕನಾಥ್ ಅಂತ. ಮೊದಲನೇದಾಗಿ thank you so much ನೀವೆಲ್ಲರೂ ಬಂದಿರೋದಕ್ಕೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನಮ್ಮ ಟೀಮ್ ಮೇಲೆ ಇರಲಿ. ಆ್ಯಂಡ್ ನನ್ನ ಪಾತ್ರದ ಹೆಸರು ಬಂದು ಕೃತಿ ಅನ್ನೋ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಭಟ್ರು ಮಗಳು ಕ್ಯಾರೆಕ್ಟರ್ ಅನ್ನೋದು ತುಂಬ ಮುಗ್ಧ ಕ್ಯಾರೆಕ್ಟರ್ ಇದು.
ನನಗೆ ಈ ಪಾತ್ರ ಕೊಟ್ಟಿದ್ದಂಥ ಬರ್ಮಣ್ಣ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ರಿಶ್ವಿಕ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ. ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ thank you so much. And stage ಮೇಲಿರೋ ಎಲ್ರಿಗೂ thank you so much. Okay, yeah.
ಇದು ಫಸ್ಟ್ ಸಿನಿಮಾನ ನಿಮ್ದು?
ಇಲ್ಲ ಸರ್, ಇದು ನನ್ನ ಮೂರನೇ ಸಿನಿಮಾ.
ಎರಡು ಯಾವುದು?
ಮೊದಲನೇದೊಂದು ಹಾರರ್ ಫಿಲ್ಮ್ ಮಾಡಿದೆ, ಅದು ಲಾಸ್ಟ್ ಇಯರ್ ತಾನೇ ಶೂಟ್ ಕಂಪ್ಲೀಟ್ ಆಯಿತು. ಸೊ ಈ ವರ್ಷದಲ್ಲಿ ಅದು ತೆರೆ ಕಾಣ್ಬೋದು. ಹಾಗೆ ನನ್ನ ಎರಡನೇ ಚಿತ್ರ ಬಂದು ಕಾಲೇಜ್ ಕಲಾವಿದ ಅಂತ, ಆ ಸಿನಿಮಾ ಕೂಡ ಲಾಸ್ಟ್ ವೀಕ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಮುಂದೆ ಗೊತ್ತಾಗುತ್ತೆ.
ಯಾವುದು ತೆರೆಗೆ ಬಂದಿಲ್ಲ,
ಇನ್ನೂ ಬಂದಿಲ್ಲ ಸರ್, ಇನ್ನೂ ರಿಲೀಸ್ ಆಗಿಲ್ಲ.
ಇದೇ ಬಂದ್ಬಿಡುತ್ತೆ.
ನೀವು ಬೆಂಗಳೂರಿನವರಾ?
ಹಾಂ ಸರ್, ಅಂದರೆ ನಾನು ಹುಟ್ಟಿದೂರು ಮೈಸೂರು, ಇರೋದೆಲ್ಲ ಬ್ಯಾಂಗ್ಳೂರು.
ಈ ಸಬ್ಜೆಕ್ಟು ನಿಮಗೆ ಹೇಗೆ ಸೂಟ್ ಆಗುತ್ತೆ ಅನ್ಸುತ್ತೆ?
ಅಪ್ ಟು ಬರ್ಮಣ್ಣ ಸರ್ ಅವರು ಡಿಸೈಡ್ ಮಾಡಿದ್ದು ಈ ಕ್ಯಾರೆಕ್ಟರ್ಗೆ ಇವಳೇ ಸೂಟ್ ಆಗ್ತಾರೆ ಅಂತ. ಸೊ ಅವ್ರ ನಿರ್ಧಾರ ಇದು.
ಮೇಡಮ್, ಸಿನಿಮಾದಲ್ಲಿ ಎರಡು ಶೇಡ್ ಇರೋ ಥರ ಇದೆ. ಆ ಎರಡು ಶೇಡ್ಗಳಿಗೂ ನೀವು ಒಬ್ಬರೇ ನಾಯಕಿ ಆಗಿರ್ತೀರಾ?
ಫಸ್ಟ್ ಶೇಡ್ಗೆ ಅಂತ ಅಂದ್ಕೊಂಡಿದ್ದೀನಿ ಸರ್, ಅದು ಬಿಟ್ಟು ಬೇರೆ ಏನೂ ಹೇಳೋ ಹಾಗಿಲ್ಲ. ನಾನು ಹೇಳಿದ್ರೆ ಗುರಾಯಿಸ್ತಾರೆ ಅಲ್ಲಿಂದ ಒಬ್ರು, ಹೇಳೋ ಹಾಗಿಲ್ಲ. ಹಾಂ, ಖಂಡಿತವಾಗ್ಲು.
ಮಯೂರ ತಂಗಿನ ನೀವು? ಮಯೂರ ಹೀರೋಯಿನ್ ಇದಾರಲ್ಲ, ಅವ್ರ ತಂಗಿನ ನೀವು?
ನಿಜ ಇಲ್ಲ.
ಆ ಥರ ಕಾಣಿಸ್ತೀರ.
ಓ, thank you sir. ಆದರೆ ಕಾಂಪ್ಲಿಮೆಂಟ್ ಆಗಿ ತೊಗೊತೀನಿ, ಆದರೆ ಖಂಡಿತ ಇಲ್ಲ.
ಕೊಡಿ ಅವರು.
Thank you sir, thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಈ ಸೋಮವಾರದೊಂದು ಶಿವನ ವಾರ, ಬಿಲ್ಲಾರಿ ಅನ್ನೋ ಒಂದು ಹೊಸ ಚಿತ್ರ ಮುಹೂರ್ತ ಜರುಗಿದ್ದು ಖುಷಿಕರ ಸಂಗತಿ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಧ್ಯಮ ಮಿತ್ರರು ಸೇರಿರೋದು ಇನ್ನೂ ಖುಷಿ. ಈ ಹೊಸ ತಂಡಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ ಎಲ್ಲ ಬಂದಿದ್ದೀರಿ. ಆ್ಯಕ್ಚುಲಿ ನನ್ನ ಪಾತ್ರ ಬಂದು ಸಸ್ಪೆನ್ಸು ಹೇಳೋಂಗಿಲ್ಲ, ಅದೇ ಥರ ಎಲ್ಲರ ಥರನೇ. ಬಟ್ ಕತೆ ಏನಂದರೆ actually cinema beginning banner title start ಆಗುತ್ತೆ, ಆಮೇಲೆ ಹೇಳಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಏನು ಹೇಳೋಂಗಿಲ್ಲ. ನವೀನ್ ಸರ್ ನನಗೆ ಹಳೆಯ ಪರಿಚಯ, ಅವರ ಅಸೋಸಿಯೇಟ್ ಆಗೆಲ್ಲ ಕೆಲಸ ಮಾಡಿದಂಥದ್ದು. ಆಮೇಲೆ ಅಗಸ್ತ್ಯ ನಮ್ಮ ಛಾಯಾಗ್ರಾಹಕರು ಅಷ್ಟೇ. ಹೊಸ ತಂಡ, ಡೈರೆಕ್ಟ್ರು ಆಮೇಲೆ ನಿರ್ಮಾಪಕರು ಬಂದು ಈ ರೀತಿ ಅದು ಇವ್ರ ಮುಖಾಂತರ ಬಂದು ಈ ರೀತಿ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದ್ರು, ಖುಷಿ ಆಯಿತು.
ಎಲ್ರಿಗೂ ನಮಸ್ಕಾರ. ಬಿಲ್ಲಾರಿ ಒಂದು ಹೊಸ ತಂಡದ ಹುರುಪು, ಅದ್ರ ಜೊತೆ ಒಂದಿಷ್ಟು ಅನುಭವಿಗಳ ಹೊಳಪು ಸೇರಿ ನಡೀತಾ ಇರುವಂಥ ಒಂದು ಸಿನಿಮಾ.
ಮೊದಲ ಬಾರಿಗೆ ನಿರ್ಮಾಣ ಮತ್ತು ನಾಯಕನಾಗಿ ನಟಿಸ್ತಾ ಇರುವಂಥ ಒಂದು ಜವಾಬ್ದಾರಿ ಯಶ್ವಿಕ್ ಶೆಟ್ಟಿ ಅವರಿಗೆ ಒಳ್ಳೆಯದಾಗಲಿ, ಹಾಗೆ ನಮ್ಮ ಬರ್ಮಣ್ಣ ಅವರಿಗೂ ಒಳ್ಳೆಯದಾಗಲಿ. ಸೊ ಇವರು ನೋಡೋದಕ್ಕೆ ನಮ್ಮ ಥರ ಕಾಲೇಜ್ ಹುಡುಗನ ಥರ ಕಾಣ್ತಾರೆ, ಬಟ್ ತುಂಬ ಅನುಭವ ಇದೆ ಸಿನಿಮಾ ರಂಗದಲ್ಲಿ. ಓಂ ಸಾಯಿ ಪ್ರಕಾಶ್ ರಾವ್ ಸರ್ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ, ತುಂಬ ಅನುಭವ ಇದೆ. ಹಾಗೆ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಂಡಿರುವಂಥ ಒಬ್ಬ ಅನುಭವಿ ನಿರ್ದೇಶಕ, ಅವರಿಗೆ ಒಳ್ಳೆಯದಾಗಲಿ. ಇನ್ನು ನನ್ನ ಕೆಲಸದ ಬಗ್ಗೆ ಹೇಳೋದಾದರೆ ಸಾಹಿತ್ಯವನ್ನು ಬರಿತಾ ಇದ್ದೀನಿ ಈ ಸಿನಿಮಾಗೆ. ಮೊದಲ ಬಾರಿಗೆ ನಾನು ಸುಭಾಷ್ ಅವ್ರ ಜೊತೆ ಕೆಲಸ ಮಾಡ್ತೇನೆ. ಸುಭಾಷ್ ಅವರು ಮೂಲ ಚೆನ್ನೈಯವರು. ನನಗೆ ತುಂಬ ಖುಷಿಯಾಗಿದ್ದು ಅವರು ಇದಕ್ಕೂ ಮುಂಚೆ ಒಂದು 2 ಕನ್ನಡ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡ ಸಿನಿಮಾಗಳನ್ನು ಮಾಡ್ತಾ ನಾನು ಹೇಳಿದೆ, ಹೆಂಗೆ ಸರ್ ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಸರ್ ನಾನು ರೀ ರೆಕಾರ್ಡಿಂಗ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲೇ ಕನ್ನಡ ಕಲ್ತ್ಬಿಟ್ಟಿದ್ದೀನಿ ಸರ್ ಅಂತ. ಈ ಕರ್ನಾಟಕಕ್ಕೆ ಬಂದು 10-20 ವರ್ಷ ಆದರೂ ಕೂಡ ಕನ್ನಡ ಕಲಿಯೋ ಮನ್ಸು ಮಾಡಲ್ಲ ಕೆಲವರು. ಬಟ್ ಅವರು ಕಲ್ತಿರೋ ಉದ್ದೇಶ ಅಂದರೆ ಸಿನಿಮಾ ಭಾಷೆ ಭಾವನೆಗಳು ಅರ್ಥ ಆದಷ್ಟು ಬೇಗ ನಾವು ಕನೆಕ್ಟ್ ಆಗ್ಬೋದು ಟೆಕ್ನಿಷಿಯನ್ಸ್ ಜೊತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ, ಸಂಪೂರ್ಣ ತಂಡಕ್ಕೆ ಒಳ್ಳೇದಾಗಲಿ, ಆಲ್ the best.
ಈ ನಾಲ್ಕು ಹಾಡು ಅಂತ ಹೇಳಿದ್ರೆ ಯಾವ ಪ್ಯಾಟರ್ನಲ್ಲಿ ಇರುತ್ತೆ ಹಾಡು?
ಈಗ ಸದ್ಯಕ್ಕೆ ಒಂದು ಹಾಡಿದ್ದು ಮಾತ್ರ ಡಿಸ್ಕಷನ್ ಆಗಿದೆ. ಸೊ ಒಂದು ಹಾಡು ನಾನು ಬರಿತಾ ಇರೋದು ಪ್ರೇಮಗೀತೆ. ಸೊ ಹೀರೋ ಹೀರೋಯಿನ್ ಇರುವಂಥ ಒಂದು ಪ್ರೇಮಗೀತೆ ತುಂಬ ಚೆನ್ನಾಗಿ ಒಂದು ಟ್ಯೂನ್ ಮಾಡಿದ್ದಾರೆ. ಒಂದು ರೂಟೆಡ್ ಹಾಡು ಆಗುವಂಥ ಎಲ್ಲ ಸಾಧ್ಯತೆ. ಆ ರೀತಿ ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ತುಂಬ ಒಂದು ರೂಟೆಡ್ ಆಗಿ ತುಂಬ ಫ್ರೀಡಮ್ ಇದೆ ನಿಮಗೆ, ನಿಮ್ಮದೇ ಆದ ಶೈಲಿಯನ್ನು ಎಕ್ಸ್ಪ್ಲೋರ್ ಮಾಡುವಂಥ ಒಂದು ಫ್ರೀಡಮ್ ಇದೆ. ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸಮುದಾಯದ ಹಾಡು ಕೂಡ ಏನಾರು ಕ್ಯಾರಿ ಮಾಡ್ತಾರೆ? ಆ ಸಮುದಾಯದ ಹಾಡು ಏನಾದ್ರು?
ಇಲ್ಲ, ಅದೇನು ಡಿಸ್ಕಷನ್ ಆಗಿಲ್ಲ. ಈಗ ಸದ್ಯ ಕಂಪೋಸ್ ಆಗಿರೋದು ಒಂದೇ ಹಾಡು, ಹಾಗಾಗಿ ನಾವು ಅದರದ್ದು ಮೀಟಿಂಗ್ ಆಗಿ ಸಂಪೂರ್ಣ ಅದ್ರ ಮೇಲೆ ಫೋಕಸ್ ಮಾಡೋಣ ಅಂತೇಳಿ. ಸೊ ಬೇರೆ ಸಾಂಗ್ ಬಗ್ಗೆ ಇನ್ನೂ ಏನು ಡಿಸ್ಕಷನ್ ಆಗಿಲ್ಲ ಸರ್. Thank you.